Good morning, welcome to my YouTube channel. ನಾನು ನಿಮ್ಮ ಪ್ರೀತಿಯ Sheela Reddy.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಆ್ಯಂಡ್ ಇವತ್ತು ನವರಾತ್ರಿ ದಿನ ಐದು. ಬೇಗ ಹೋಗಿ ಪಟ್ಟಂತ ರೆಡಿ ಆಗಿಬರವ. ರೆಡಿ ಆಗೋಕ್ಕೂ ಮುಂಚೆ ಫಸ್ಟು ಮನೆ ಒರೆಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಮನೇನ ನೀಟಾಗಿ ಒರೆಸ್ಕೊಳ್ತಾ ಇದ್ದೆ. ಆದರೆ ಏನು ಮಾಡೋಣ, ನಾನು ಎಷ್ಟೇ ಚೆನ್ನಾಗಿ ಒರೆಸಿದ್ರು ಲಾಸ್ಟಲ್ಲಿ ಅದು ಒಣಗಿದ ಮೇಲೆ ಮನೆಯೆಲ್ಲ ಬರೆ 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 ಅನ್ನಂಗೆ ಕಾಣಿಸ್ತಾ ಇರುತ್ತೆ. ಬಟ್ ಸ್ಟಿಲ್ ಮನೆ ಒರೆಸಿದ್ದೀನಿ ನಾನು. ಅದೆಲ್ಲ ಆದಮೇಲೆ ಗಿಡಗಳಿಗೆ ನೀರು ಹಾಕ್ದೆ. ನೀರು ಹಾಕಿದ್ಮೇಲೆ ನಾನು ಹೋಗಿದ್ದು ಫ್ರೆಶ್ ಅಪ್ ಆಗೋಕ್ಕೆ. ಎಸ್, ಇವತ್ತು ಡೇ ಫೈವ್ ಆಗಿರೋದ್ರಿಂದ ಗ್ರೀನ್ ಕಲರ್, ಹಾಗಾಗಿ ಗ್ರೀನ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಬೇಗ ಬೇಗ ರೆಡಿ ಆಗಿಬಿಡೋಣ. ಎಲ್ಲ ರೆಡಿ ಏನೋ ಆಗಿದ್ದಾಯಿತು. ಸೊ ಹಂಗಾಗಿ ಗಾಡಿನ ಆಚೆ ತೆಗಿತಿದ್ದೆ. ಅದೇನು ಮಾಡೋಣ, ಕಾಲು ಸ್ವಲ್ಪ ಚಿಕ್ಕದಾಗಿ ಇಟಕ್ಸುತ್ತೆ, ಫುಲ್ಲಾಗಿ ಇಟ್ಕ್ಸಲ್ಲ. ಅದೇ ಗ್ಯಾಪಲ್ಲಿ ಹೆಂಗೋ ಗಾಡಿನ ಆಚೆ ಹಾಕ್ತಿ. ಇನ್ನೊಂದು ಜಸ್ಟ್ ಮಿಸ್ಸು ಬೀಳಬೇಕಾಗಿತ್ತು, ಆದರೆ ಬಿದ್ದಿಲ್ಲ ಅಷ್ಟೇ. ಅದಾದಮೇಲೆ ನನ್ನ ತಂಗಿ ಎಲ್ಲದನ್ನು ತೊಗೊಂಡು ರೆಡಿಯಾಗಿದ್ಲು. ಅಲ್ಲಿಂದ ಸೀದಾ ನಾವು ಹೋಗಿದ್ದು ಎಸ್ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನಕ್ಕೆ. ಈ ದೊಡ್ಡಮ್ಮ ಚಿಕ್ಕಮ್ಮನ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ ತುಂಬಾ ಇದೆ, ಬಟ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನನ್ನ ತಂಗಿ ಹೇಳ್ತಾಳೆ. ಓಕೆ, ಶೀಲಾ ಈಗ ದೇವರಿಗೆ ರೆಡಿ ಮಾಡ್ತಿದ್ದಾಳೆ. ಎಲ್ಲ ರೆಡಿ ಆದಮೇಲೆ ಫೈನಲ್ ಲುಕ್ ತೋರಿಸ್ತೀನಿ. ಓಕೆ, ಅಲ್ಲಿವರೆಗೂ ಸ್ಟೇ. ನಾನು ತಾಳಿ ರೆಡಿ ಮಾಡ್ತಾ ಇದ್ದೀನಿ. ತಾಳಿ ಎಲ್ಲ ಈ ರೀತಿಯಾಗಿ ನಾನು ರೆಡಿ ಮಾಡಾಗಿದೆ. ಅದನ್ನು ಈಗ ದೇವ್ರಿಗೆ ಹಾಕಬೇಕು. ಸೊ ದೇವ್ರಿಗೆ ಎಲ್ಲ ತಾಳಿಗಳನ್ನ ಹಾಕಿ ಹೂವಿನ ಅಲಂಕಾರ ಎಲ್ಲ ಮಾಡಿ ದೇವ್ರನ್ನ ಈ ರೀತಿಯಾಗಿ ನಾವು ಮಾಡಿದ್ದು. ಆ್ಯಂಡ್ ದೇವರಿಗೆ ಮೊಸರನ್ನ ಅಂದರೆ ತುಂಬ ಇಷ್ಟ. ಮೊಸರನ್ನ ಮತ್ತು ಏನು ಎಸ್ ಮೊಟ್ಟೆ ಅಂದರೆ ಈ ದೇವ್ರಿಗೆ ತುಂಬ ಇಷ್ಟ. ಇಲ್ಲಿ ನಾವು ಸತತ ಹತ್ತು ಮೇಲೆ ಹತ್ತು ವರ್ಷದ ಮೇಲೆ ನಾವು ಇಲ್ಲಿ ಒಂದು ಮನೇಲಿ ವಾಸವಾಗಿದ್ದು. ಸೊ ಈ ದೇವಸ್ಥಾನ ದೇವಸ್ಥಾನ ಅನ್ನೋದಕ್ಕಿಂತ ಇದೊಂದು ಚಿಕ್ಕ ಗುಡಿಯಾಗಿ ಇವರೇ ಕಟ್ಟಿರುವಂಥದ್ದು. ಇದರದ್ದು ಹಿನ್ನೆಲೆ ಏನಪ್ಪ ಅಂತಂದರೆ, ಇದು ಸುಳ್ಳು ನಿಜನೋ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ತಾಯಿ ನಮ್ಗೆ ಹೇಳಿದ್ದು ಆ್ಯಂಡ್ ಇಲ್ಲಿಯ ಓನರ್ ಹೇಳಿದ್ದು ಏನಪ್ಪ ಅಂತಂದರೆ, ಈ ದೇವ್ರು ಫಸ್ಟು ಹುತ್ತದ ಒಳಗಡೆ ತಾನಾಗಿ ತಾನೇ ಉತ್ಪನ್ನ ಉತ್ಪಾದನೆ ಆಗಿದ್ದು. ಅದನ್ನು ನೋಡಿ ಯಾರೋ ಸ್ಟಾರ್ಟಿಂಗ್ ಏನೋ ಮನೆ ಕಟ್ಟಬೇಕು ಅಂದಾಗ ಈ ದೇವ್ರನ್ನುಗಳನ್ನ ಏನು ಮಾಡಿರು, ತೆಗೆದು ಅಲ್ಲೆಲ್ಲೋ ಹಾಕೋದಕ್ಕೋಗಿ ದೇವ್ರ ಮೇಲೆ ಸ್ವಲ್ಪ ತಲೆ ಇದಾಗಿದೆಯಲ್ಲ, ಅದು ಆ ಟೈಮಲ್ಲಿ ಒಡೆದೋಗಿದ್ದು. The next day ಆ ಮೂರು ವಿಗ್ರಹ, I mean ಆ ಮೂರು ದೇವರು ಏನಿದೆಯಲ್ಲ ಅದು ತಾನಾಗೆ ತಾನು ಬಂದು ಇಲ್ಲಿ ಇದ್ದಿದ್ದಂತೆ. ಸೊ ಹಾಗಾಗಿ ಕಲ್ಲು ಕಟ್ಟಿ, ಹಾಗಾಗಿ ಎಲ್ಲರೂ ಇಲ್ಲಿ ಕಲ್ಲುಗಳನ್ನ ಇಟ್ಟು ಒಂದು ಚಿಕ್ಕ ಗುಡಿ ಥರ ಮಾಡಿ ಈ ದೇವರಿಗೆ ಪೂಜೆ ನಡೆಸ್ಕೊಂಡು ಬಂದಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ನಾವೇ ಅನಿಸುತ್ತೆ ಇಲ್ಲಿ ಜಾಸ್ತಿ ವರ್ಷ ಇದ್ದಿದ್ದು ಮೊದಲನೇ ಸಲ. ಹಾಗಾಗಿ ಈ ದೇವರು ಬಂದು ನಮಗೆ ಪರ್ಸ್ನಲಿ ಎಮೋಷ್ನಲಿ ಅಟ್ಯಾಚ್ಡ್ ಆ್ಯಂಡ್ ನಮ್ಮ ಫ್ಯಾಮಿಲಿಗೆ ತುಂಬ ಪಾಸಿಟಿವಿಟಿ. ಆ್ಯಂಡ್ ಸ್ವಲ್ಪ ನಮ್ಮ ಮನೇಲಿ ಅದೇನೋ ಅಂತಾರೆ ನೆಗೆಟಿವ್ ವೈಬ್ ತುಂಬ ಇತ್ತು ಮುಂಚೆ. ಬಟ್ ಇಲ್ಲಿ ಬಂದು ದೇವ್ರಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ಇನ್ನೂ ಅಂದರೆ ಇನ್ನೂ ಅಂದರೆ ತುಂಬ ಅಂದರೆ ತುಂಬ ಪಾಸಿಟಿವಿಟಿ ಆ್ಯಂಡ್ ಶಾಂತಿ ನೆಮ್ಮದಿ ಅನ್ನೋದು ನಮಗೆ ತುಂಬ ಇದೆ. ನಮ್ಗೆ ಈಗಲೂ ಏನಾದ್ರು ಬೇಕು ಅಂತ ಅನಿಸಿದ್ರೆ, ಇಲ್ಲ ನೆಮ್ಮದಿ ಬೇಕು ಅಂದರೆ ಈ ತಾಯಿ ಹತ್ರ ಹೋಗಿ ನಾವು ಈ ಥರ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಇವತ್ತು ನವರಾತ್ರಿ ಐದನೇ ದಿನ ಆಗಿರೋದ್ರಿಂದ ನಾನು ಈ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀವಿ ನಾನು ಮತ್ತು ನನ್ನ ತಂಗಿ.
ಇಲ್ಲಿ ಹಾಕ್ತೀನಿ.
ಹೇಗಿದೆ ನಮ್ಮ ಈ ದೇವರ ಅಲಂಕಾರ ಆ್ಯಂಡ್ ನಮ್ಮ ದೇವಿ ಪವಾಡ. ನಮ್ಮ ದೇವಿ ಪವಾಡ ನಿಜವಾಗ್ಲೂ ನಿಜ ಅಂತಲೇ ಹೇಳ್ಬೋದು, ಯಾಕಂದರೆ ಅಷ್ಟು ಪವರ್ಫುಲ್. ನಾವು
ಶೀಲ ಹೊಡೆದಿರೋದು ಕಾಯಿ ನೋಡಿ ಹೆಂಗ್ ಬಂದಿದೆ. ತೊಟ್ಲು ಕಾಯಿ ಹೊಡೆದಿದ್ದಾಳೆ. ನಮ್ಮ ಮನೇಲಿ ಆದಷ್ಟು ಬೇಗ ಇನ್ನೊಂದು ಪಪ್ಪು ಬರುತ್ತೆ ಅಂತ ನಂಬಿಕೆ. ತೊಟ್ಲು ಕಾಯಿ ಬಂದರೆ ಅಂದರೆ ಆ ಥರ ಅದು ನೋಡಿ ಕರೆಕ್ಟಾಗಿ ತೊಟ್ಲು ಥರನೇ ಕಾಣಿಸ್ತಿದೆ. ನಮ್ಮ ಪೂಜೆ ಕಂಪ್ಲೀಟ್ ಆಯಿತು. ಕೂತ್ಕೋ ಶೀಲ ಸ್ವಲ್ಪ ಹೊತ್ತು.
ನನಗೆ ಗೊತ್ತಿರೋಂಗೆ ಬರೀ ಈ ದೇವ್ರ ಹತ್ರ ಅಂತಲ್ಲ, ಪ್ರತಿಯೊಂದು ದೇವ್ರ ಹತ್ರನೂ ಭಕ್ತಿಯಿಂದ ನಿಷ್ಕಲ್ಮಶದಿಂದ ಯಾವುದೇ ಕೆಟ್ಟ ಯೋಚನೆ ಇಲ್ದಂಗೆ ಏನೇ ಬೇಡ್ಕೊಂಡ್ರು ದೇವ್ರು ಕೊಡ್ತಾರೆ ಅನ್ನೋದೇ ನಮ್ಮೆಲ್ಲರ ನಂಬಿಕೆ. ನಿಮ್ಮ ನಂಬಿಕೆನೂ ಇದೇ ಆಗಿರಲಿ ಅಂತ ಕೇಳಿಕೊಂಡು ದೇವ್ರಿಗೆ ಪೂಜೆ ಮಾಡಿದ್ಮೇಲೆ ದೇವ್ರಿಗಿಟ್ಟಿದಂಥ ನೈವೇದ್ಯದಲ್ಲಿ ಸ್ವಲ್ಪ ನಾನು ಮತ್ತು ನನ್ನ ತಂಗಿ ಇಬ್ಬರು ಪ್ರಸಾದನ ತಿಂದು ದೇವ್ರ ಪೂಜೆ ಮುಗಿಸ್ಕೊಂಡು ನಾವು
ಬಂದಿರೋದು ಈ ನರ್ಸರಿಗೆ. ಇವಳೇನೋ ಪ್ಲಾಂಟ್ ತಗೋಬೇಕಂತೆ, ಸೊ ನೋಡ್ತಾವಳೆ ಯಾವ ತಗೊಳ್ಳೋದು ಅಂತ.
ಎರಡು ಗಿಡ ತಗೊಂಡೆ, ಚೆನ್ನಾಗಿದೆ ಅಲ್ಲ, ಇಂಡೋರಿಗೆ ಹಾಕೋದು.
ಎರಡು ಗಿಡ ತಗೊಂಡವಳೆ. ಮನೆಗೆ ಎಲ್ಲ ಹಾಕ್ತಾಳೆ, ನನ್ನ ವಿಡಿಯೋ ಮಾಡಾಕ್ತೀನಿ ನೋಡಿ.
ಮನೆಗೆ ಬಂದು ಅಮ್ಮಂಗೂ ಮತ್ತು ಅಪ್ಪಂಗೂ ದೇವ್ರ ಪ್ರಸಾದನ ಕೊಟ್ಟೆ. ಅವರು ತಿಂದರು ಆ್ಯಂಡ್ ಚೆನ್ನಾಗೈತೆ ಅಂತಲೂ ಅಂದರು, ಖುಷಿ ಆಯಿತು.
ನಂಗೊಂದು ಇವೆರಡು ಗಿಡನ ನಾನಿವಾಗ ಈ ಎರಡು ಪಾಟಿಗೆ ರೀಪ್ಲೇಸ್ ಮಾಡ್ತಾಯಿದ್ದೀನಿ. ಸೊ ಮರಳು, ಮಣ್ಣು ಆ್ಯಂಡ್ ಸ್ವಲ್ಪ ಕುರಿ ಗೊಬ್ಬರ ಆ್ಯಂಡ್ ಆ ಕವರಲ್ಲಿ ನಾನು ಎಗ್ನ ಪುಡಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಹಾಕ್ತೀನಿ. ಹಾಕಿ ಎಲ್ಲ ಕಲಸ್ಮೇಲೆ ಕಲಿಸ್ಬಿಟ್ಟು ತೋರಿಸ್ತೀನಿ.
ಇಲ್ಲಿ ಅವಳು ಏನೋ ಮಾಡ್ತಾಳಲ್ಲ ಅಂತ ಕ್ಯಾಮ್ರಾ ಸೆಟ್ ಮಾಡ್ತಿದ್ದೆ ಅಷ್ಟೇ ನಾನು. ಆಮೇಲೆ ಏನಾಯಿತು ಅಂದರೆ
ನೋಡ್ಸಿಂದು ಕಾಣಿಸ್ತಿದ್ಯಾ?
ಇವೆಲ್ಲ ರೆಕಾರ್ಡ್ ಹಾಕ್ಬಿಡು ಪ್ಲೀಸ್.
ಬಿದ್ದೆ ಬಿದ್ದೆ. ಇಲ್ಲಿ ನನ್ನ ತಂಗಿ ಫುಲ್ಲು ಬ್ಯುಸಿಯಾಗಿ ತಂದಿರುವಂಥ ಪಾಟ್ಸ್ನ ರೀಪ್ಲೇಸ್ ಮಾಡ್ತಿದ್ದಾಳೆ. ಆವಾಗಲೇ ತೋರಿಸಿಲ್ಲ ಆ ಎರಡು ಪಾಟಿಗೆ. ಅದಕ್ಕೂ ಮುಂಚೆ ಅವಳು ರೆಡಿ ಮಾಡಿರುವಂಥ ಒಂದು ಗೊಬ್ಬರದ ಮಣ್ಣಿಗೆ ಅವ್ರು ಕೊಟ್ಟಿರೋ ಸ್ವಲ್ಪ ಮಣ್ಣೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಅವಳು ಹೇಳ್ದಂಗೆ ಏನೇನೇನೇನೋ ಹಾಕಿ ಕಲಸಿ ಫೈನಲಿ ಈ ಪಾಟ್ಗಳನ್ನ ರೆಡಿ ಮಾಡಿದ್ದಾಳೆ. ಅದನ್ನು ಎಲ್ಲಿ ಪ್ಲೇಸ್ ಮಾಡ್ತಾಳೆ ಅನ್ನೋದನ್ನ ಮುಂದೆ ನೋಡಿ. ಇನ್ನೊಂದು ಸ್ವಲ್ಪ ಈ ಕಡೆ ಇಡು. ಹಾಂ, ಅಲ್ಲಿ ಬಿಸಿ ತಾಗುತ್ತೆ. ಹ್ಞೂ, ಇದು
ಅಲ್ಲ ಇಡ್ತೀನಿ, ತರ್ತೀನಿ. ಅದು ಇಲ್ಲಿ ಅದು ತುಂಬ ಹೈಟ್ ಐತೆ ಇಲ್ಲಿವರೆಗೂ.
ಈ ಪಾಟ್ ಬಂದ್ಬಿಟ್ಟು ಇಲ್ಲಿ ಇಡ್ತೀನಿ ಅಂದ್ಲು. ಸೊ ಕಾಣಿಸಲ್ಲ, because ಅಲ್ಲೊಂದು ಇದೆ, ಇಲ್ಲೊಂದಿದೆ ಆ್ಯಂಡ್ ಅಲ್ಲೊಂದಿದೆ ಆ್ಯಂಡ್ ಮೇಲೆ ಒಂದಿದೆ. ಯಾವುದನ್ನು ಅಬ್ಸರ್ವೇ ಮಾಡಿಲ್ಲ ನಾನೇ ಮನೇಲಿದ್ದು. ಸೊ ಇದು ಸ್ವಲ್ಪ ಬಂದಿದ ತಕ್ಷಣ ಚೆನ್ನಾಗಿ ಕಾಣುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಪ್ಲೇಸ್ ಮಾಡೋಳೆ. ಹಿಂಗೆ ಪ್ಲೇಸ್ ಮಾಡಿ ಏನೋ ಯೋಚನೆ ಮಾಡ್ಕೊಂಡು ಕೂತವಳೆ. ಸೊ ಗೈಸ್, ಇದಾಗಿತ್ತು ನನ್ನ ಇವತ್ತಿನ ಒಂದು ಡೇ ಫೈವ್ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all. See you in next video.